ಸ ಕಳೆದ ಎರಡು ತಿಂಗಳಿಂದಲೂ ಕೂಡ ಆಲ್ಮೋಸ್ಟ್ ಎಳೆದಾಡ್ತಾ ಇತ್ತು. ಇದೊಂದು ರೀತಿಯಾದಂತ ಧಾರಾವಾಹಿ ರೀತಿ ಆಗ್ಬಿಟ್ಟಿತ್ತು ಸಂಪುಟ ವಿಸ್ತರಣೆ ಅನ್ನೋದು. ಈಗ ಸಂಪುಟ ವಿಸ್ತರಣೆಗೆ ಫೆಬ್ರವರಿ ಆರು ಮುಹೂರ್ತ ಫಿಕ್ಸ್ ಆಗಿದೆ ಅಲ್ವಾ? ಬಟ್ ಫೆಬ್ರವರಿ ಆರಕ್ಕೆ ಮುಹೂರ್ತವನ್ನ ಇಟ್ಟಿದ್ದಾದ್ರೂ ಯಾಕೆ? ಇಲ್ಲಿ ಬಿಜೆಪಿಯಲ್ಲಿ ಒಂದು ಸಂಪುಟ ವಿಸ್ತರಣೆ ಆಗ್ಲಿ, ಯಾವ್ದಾದ್ರೂ ಒಂದು ಕೆಲಸ ಯೋಜನೆಯನ್ನಾಗ್ಲಿ ಜಾರಿ ಮಾಡ್ತಾರೆ ಅಂದ್ರೆ ಅದಕ್ಕೆ ಕಾಲ ಎಲ್ಲವನ್ನೂ ಕೂಡ ನೋಡ್ತಾರೆ. ಟೈಮ್ ಯಾವ್ದು ಸರಿ ಇದೆ, ಏನು ಎತ್ತ ಅನ್ನೋದನ್ನ. ವರಿಷ್ಠರ ಒಪ್ಪಿಗೆ ಸಿಕ್ಕರೂ ಕೂಡ ವಿಳಂಬ ಆಗಿದ್ದಾದ್ರೂ ಯಾಕೆ ಅನ್ನೋದನ್ನ ನೋಡೋದಾದ್ರೆ ಕ್ಯಾಬಿನೆಟ್ ಕ್ಲೈಮ್ಯಾಕ್ಸ್ ನ ಎಕ್ಸ್ಕ್ಲೂಸಿವ್ ಆದಂತ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಏನು ಎತ್ತ ಅನ್ನೋದ್ರ ಬಗ್ಗೆ ಸಿಎಂಗೆ ಹೈಕಮಾಂಡ್ ನೀಡಿದೆ ಬಿಗ್ Task ಅನ್ನ. ಈ Task ಅನ್ನ ಕೇಳಿ ಯಡಿಯೂರಪ್ಪನವರಂತೂ ಫುಲ್ ಸುಸ್ತು ಹೊಡೆದೋಗಿದ್ರು. ಇದಕ್ಕಾಗಿ ಆರು ದಿನ ಟೈಮ್ ಪಡೆದ್ರ bsy ಅನ್ನುವ ಪ್ರಶ್ನೆ ಕೂಡ ಇದೆ. ಯಾ ಇಲ್ಲಿ ಹೈಕಮಾಂಡ್ ಏನೋ ಗ್ರೀನ್ ಸಿಗ್ನಲ್ ಕೊಟ್ಬಿಡ್ತು, ಯಾಕೆಂದ್ರೆ ಇಷ್ಟು ದಿನ ಹೈಕಮಾಂಡ್ ಕಡೆ ಬೊಟ್ಟನ್ನ ಮಾಡಿ ತೋರಿಸ್ತಾ ಇದ್ರು. ಹೈಕಮಾಂಡ್ ಅದಾದ್ಮೇಲೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಾಯ್ತು. ಆರು ದಿನ ಟೈಮ್ ಯಾಕೆ ತಗೊಂಡು ಅಂದ್ರೆ ಯಡಿಯೂರಪ್ಪನವರು ಇಲ್ಲಿ Task ಅನ್ನ ಕೊಟ್ಟಿತ್ತು ಹೈಕಮಾಂಡ್. ಇದಕ್ಕಾಗಿ ಸಭೆಗಳ ಮೇಲೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಏನು ಆ Task ಹಾಗಾದ್ರೆ? C M B S Y tension ಯಾಕೆ ಮಾಡ್ಕೊಂಡಿದ್ರು ಅನ್ನೋದ್ರ ಎಕ್ಸ್ಕ್ಲೂಸಿವ್ ಆದಂತ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಎಸ್, ಇಲ್ಲಿ ಯಡಿಯೂರಪ್ಪನವರು ಒಂದು ಪಟ್ಟಿಯನ್ನ ರೆಡಿ ಮಾಡ್ಕೊಂಡು ಹೋಗಿದ್ರು. ಇದಕ್ಕೆ ಹೇಗಾದ್ರೂ ಮಾಡಿ ಅಂತಿಮ ಮುದ್ರೆಯನ್ನ ಹಾಕಿಸ್ಕೊಂಡೇ ಬರ್ಬೇಕು, ಒಪ್ಪಿಗೆಯನ್ನ ಪಡ್ಕೊಂಡೇ ಬರ್ಬೇಕು, ಗ್ರೀನ್ ಸಿಗ್ನಲ್ ಸಿಗ್ಲೇಬೇಕು ಅಂತ ಹೇಳಿ ಒಂದು ಪಟ್ಟಿಯನ್ನ ರೆಡಿ ಮಾಡ್ಕೊಂಡು ಹೋಗಿದ್ರು. ಸಿಎಂ ನೀಡಿದಂತ ಪಟ್ಟಿ ಮುದ್ರೆಗೂ ಮುನ್ನ Task ಅನ್ನ ನೀಡಲಾಗಿದೆ. ಹೈಕಮಾಂಡ್ ಸುಮ್ ಸುಮ್ನೆ ಬಿಟ್ಬಿಡ್ತಾರಾ? ಇವ್ರು ಆಡಿದ್ದ ಆಟ ಅಂತ ಬಿಟ್ಬಿಡುತ್ತಾ? No chance. ಅವರು ಕೂಡ ಹೈಕಮಾಂಡ್ ಇದೆ ಅನ್ನೋದನ್ನ ಕೂಡ ತೋರ್ಸ್ಬೇಕಲ್ಲ. ಪಕ್ಷದಲ್ಲಿ ಬಂಡಾಯದ ಮಾತೇ ಬರಬಾರ್ದು, ಯಾರನ್ನಾದ್ರೂ ಸೇರ್ಸ್ಕೊಳ್ಳಿ, ಪಕ್ಷ ಮುಖ್ಯ, ಯಾವುದೇ ರೀತಿಯಾದಂತ ಅಸಮಾಧಾನ ಹೊರಗೆ ಬರಬಾರ್ದು ಅನ್ನುವ Task ಅನ್ನ ಕೊಟ್ಟಿತ್ತು ಯಡಿಯೂರಪ್ಪನವರಿಗೆ. ಪಕ್ಷ ಮತ್ತು ಸರ್ಕಾರಕ್ಕೆ ತೊಡಕಾಗ್ಬಾರ್ದು, ಮೂಲ ಶಾಸಕರನ್ನೇ ಹೇಗೆ ಮನವೊಲಿಸ್ತೀರಾ ಅಂತ ಪ್ರಶ್ನೆಯನ್ನ ಹಾಕಿ ಮನವೊಲಿಸುವಂತ ಕಂಪ್ಲೀಟ್ ಜವಾಬ್ದಾರಿ ನಿಮ್ಗೇನೆ ಅದು. ಯಾವುದೇ ರೀತಿಯಾದಂತ ಅಸಮಾಧಾನ ಹೊರಗೆ ಬರಬಾರ್ದು ಅಷ್ಟೇ. ಸಚಿವ ಸ್ಥಾನಕ್ಕಾಗಿ ಯಾರು ದಿಲ್ಲಿಗೆ ಬರಬಾರ್ದು, ಏನೇ ಆಗ್ಲಿ, ಯಾವುದೇ ಅಸಮಾಧಾನ ಇರ್ಲಿ, ಮನವೊಲಿಸುವಂತ ಕೆಲಸ ಎಲ್ಲವೂ ಕೂಡ ರಾಜ್ಯದಲ್ಲೇ ಆಗ್ಬೇಕು. ರಾಜ್ಯದಲ್ಲಿ ಸರ್ಕಾರ ಪೂರ್ಣಾವಧಿಯನ್ನ ಪೂರೈಸಬೇಕು, ಯಾರು ಪಕ್ಷ ವಿರೋಧ ಹೇಳಿಕೆಯನ್ನ ನೀಡಬಾರ್ದು, ಸಮಾಧಾನದ ಹೊಣೆ ನಿಮ್ಮದೇ ಅಂತ ಹೈಕಮಾಂಡ್ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ಕೂಡ ಕೊಟ್ಟಿತ್ತು ಯಡಿಯೂರಪ್ಪನವರಿಗೆ. ಅದೇ ರೀತಿಯಾಗಿ ಆ ಪ್ಲಾನ್ ಪ್ರಕಾರ ಆ Task ಅನ್ನ ಪೂರೈಸುವಂತ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ಮುಂದಡಿಯನ್ನ ಇಡ್ತಾ ಇದ್ದಾರೆ. ಸೊ ಇದಕ್ಕಾಗೇನೆ ಆರ್ ದಿನ ಟೈಮ್ ಪಡೆದಿದ್ರು ಯಡಿಯೂರಪ್ಪನವರು. ಸೊ ಹೀಗಾಗಿ ಅಂದ್ರೆ ಜನವರಿ ಮೂವತ್ತೊಂದಕ್ಕೆ ಗ್ರೀನ್ ಸಿಗ್ನಲ್ ಸಿಗುತ್ತೆ. ಜನವರಿ ಮೂವತ್ತೊಂದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಾದ್ಮೇಲೆ ರಾತ್ರಿ ಏಳುವರೆಗೆ ದೆಹಲಿಯಿಂದ ಹೊರಡ್ತಾರೆ ಬಿ ಎಸ್ ಯಡಿಯೂರಪ್ಪನವರು. ಅದಾದ್ಮೇಲೆ ತಡರಾತ್ರಿ ಬೆಂಗಳೂರಿಗೆ ಬಂದು ತಲುಪ್ತಾರೆ. ಆ ಒಂದು ಕ್ಷಣದಿಂದಲೂ ಕೂಡ ಯಡಿಯೂರಪ್ಪನವರು ಶುರು ಮಾಡ್ತಾರೆ ಅಸಮಾಧಾನವನ್ನ ಬಗೆಹರಿಸಲಿಕ್ಕೆ. ಇಲ್ಲಿ ಎಲ್ಲರ ಸಮಾಧಾನಕ್ಕೆ ಯತ್ನ ಮಾಡ್ತಾನೆ ಇದ್ದಾರೆ bsy. ಯಾರು ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಬಾರ್ದು ಅಂತ. ಯಾಕೆಂದ್ರೆ ಹನುಮಂತನ ಬಾಲದಂತೆ ಬೆಳೀತಾನೇ ಇತ್ತು ಆ ಒಂದು ಸಚಿವ ಸಂಪುಟದ ಆಕಾಂಕ್ಷಿಗಳ ಪಟ್ಟಿ. ಒಂದೆಡೆ ವಲಸಿಗರು, ಮತ್ತೊಂದ್ ಕಡೆ ಮೂಲ ಬಿಜೆಪಿಗರು, ಅದರ ಜೊತೆಗೆ Shankar, Vishwanath, M T B, Kumatalli ಅವರು ಕೂಡ ಕೊತ್ತ ಕೊತ್ತ ಅಂತ ಕುರಿತಾ ಇದ್ದಾರೆ, ನಮಗ್ ಮಿಸ್ ಆಗ್ತಾ ಇದೆ ಅಂತ. ಮಾತು ತಪ್ಪಿದ ಕಳಂಕ ಅಂತ ಹೇಳ್ತಾ ಇದ್ದಾರೆ ಕುಮಟಳ್ಳಿ ಅವರು. ಇನ್ನು ಒಂದ್ ಕಡೆ ವಿಶ್ವನಾಥ್ ಅವರು ಹದಿನೇಳು ಜನಕ್ಕೂ ಕೊಡ್ಬೇಕಲ್ವೇನ್ರಿ, ಅದೇ ನ್ಯಾಯ ಅಂತ ಹೇಳ್ತಾ ಇದ್ದಾರೆ. ಅನ್ಯಾಯ ಆಗಿದೆ ಅಂತಿದ್ದಾರೆ ಮಾಜಿ ಶಾಸಕ, ಅನರ್ಹ ಶಾಸಕರೇ ಅವರು ಈಗ ಆರ್ ಶಂಕರ್ ಅವರು. ಅವರನ್ನ ಸಮಾಧಾನ ಮಾಡುವಲ್ಲಿ ಸಿಎಂ ಸುಸ್ತು ಹೊಡಿತಾ ಇದ್ದಾರೆ. ಇವರ ಸಮಾಧಾನದ ಹೊಣೆ ರಮೇಶ್ ಜಾರಕಿಹೊಳಿ ಅವರ ಹೆಗಲಿಗೆ ಹಾಕಿದ್ದಾರೆ bsy.
ಯಡಿಯೂರಪ್ಪಾಜಿಯವರ ಮೇಲೆ, ರಮೇಶನ ಜಾರಕಿಹೊಳಿ ಅವ್ರ ಮೇಲೆ ವಿಶ್ವಾಸ ಇಟ್ಟು ಬಂದಿದ್ದೀವಿ, ತ್ಯಾಗ ಮಾಡಿ ಬಂದಿದ್ದೀವಿ.
ನಂಬಿಕೆಯನ್ನು ಉಳಿಸ್ಕೋಬೇಕಾಗಿದ್ದು ಅವ್ರ ಧರ್ಮನೇ ಹೊರತು ನಾನು ಪದೇ ಪದೇ ಅಯ್ಯೋ ದಮ್ಮಯ್ಯ ಸರ್ ನೋ.
ನಿನ್ನ ಎಮ್ ಎಲ್ ಸಿ ಮಾಡ್ತೀನಿ, ಮಂತ್ರಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ನಾ ಏನು ಸಡ್ಕೊಳ್ಳೋದಿಲ್ಲ, ಅದು ಮನಸ್ಸಿಗೆ ನೋವಾಗ್ತದೆ.
ಭರವಸೆಗಳು ಕೊಟ್ಟಿದ್ದಾರೆ.
ಏನು ಮಾಡ್ತಾರೋ ನಾವು ಕಾದು ನೋಡೋಣ.
ಭಾರತೀಯ ಜ- ಜ- ಜನತಾ ಪಕ್ಷದ ಆಫೀಸ್ನಲ್ಲಿ ಕಸ ಹೊಡಿ ಕೆಲಸ ಕೊಟ್ಟರು ಮಾಡಿ.
ಒಂದಲ್ಲ ಒಂದು ದಿವಸ ಅದು ಈಡೇರಿಸ್ತಾರೆ ಅನ್ನೋ ಒಂದು ನಂಬಿಕೆ ಅವರ ಮೇಲೆ ನಮಗಿದೆ.
ಕರ್ನಾಟಕ ರಾಜ್ಯದಲ್ಲಿ ವಚನ ಪರಿಪಾಲನೆಗಳೂ ಆಗಿದ್ದಾವೆ, ವಚನ ಭ್ರಷ್ಟತೆಯೂ ಆಗಿದೆ.
ಯಾವುದೇ ಸರ್ಕಾರ ಬರಲಿ ಸಂಪುಟ ವಿಸ್ತರಣೆ ಅನ್ನೋದು ಜೇನುಗೂಡಿಗೆ ಕೈ ಹಾಕ್ತಂತ ಆಗುತ್ತೆ. ಅದರಲ್ಲಿ ಈ ಒಂದು ಸರ್ಕಾರ ಬಂದಿರುವಂತದ್ದೇ ಈ ಬೇರೆ ಪಕ್ಷಾಂತರಿಗಳಿಂದ. ಸೊ ಹೀಗಾಗಿ ಇವರು ಈ ರೀತಿಯಾಗಿ ಸರ್ಕಾರವನ್ನ ರಚನೆ ಮಾಡ್ಕೊಂಡಾದ್ಮೇಲೆ ಸಂಪುಟ ವಿಸ್ತರಣೆ ಅಂದ್ರೆ ಅದು ಸಾಮಾನ್ಯದ ಕೆಲಸನ ಅಲ್ವೇ ಅಲ್ಲ. ಸೊ ಹೀಗಾಗಿನೇ ಹೈಕಮಾಂಡ್ ಕೆಲವೊಂದು Task ಅನ್ನ ಕೊಟ್ಟಿತ್ತು ಯಡಿಯೂರಪ್ಪನವರಿಗೆ. ನಿಮ್ಗೆ ತೋರಿಸ್ತಾ ಇದೀವಿ, ಪಕ್ಷದಲ್ಲಿ ಬಂಡಾಯದ ಮಾತೇ ಬರಬಾರ್ದು, ಯಾರನ್ನಾದ್ರೂ ಸೇರಿಸ್ಕೊಳ್ಳಿ, ಪಕ್ಷ ಮುಖ್ಯ ನಮ್ಗೆ, ಪಕ್ಷ ಮತ್ತು ಸರ್ಕಾರಕ್ಕೆ ತೊಡಕಾಗ್ಬಾರ್ದು. ಮೂಲ ಶಾಸಕರನ್ನ ಹೇಗೆ ಮನವೊಲಿಸ್ತೀರಾ ಗೊತ್ತಿಲ್ಲ, ಮನವೊಲಿಸಿ, ಅದರ ಜವಾಬ್ದಾರಿ ನಿಮ್ಮದೇ. ಯಾರು ಸಚಿವ ಸ್ಥಾನಕ್ಕೆ ದಿಲ್ಲಿಗೆ ಬರಬಾರ್ದು, ಈ ಲಾಬಿಯನ್ನ ಮಾಡಬಾರ್ದು ಅಷ್ಟೇ. ರಾಜ್ಯದಲ್ಲಿ ಸರ್ಕಾರ ಪೂರ್ಣಾವಧಿಯನ್ನ ಪೂರೈಸಬೇಕು ಅಂತ ಕೂಡ ಅವರಿಗೆ Task ಅನ್ನ ನೀಡಲಾಗಿದೆ. ಇದೆಲ್ಲದರ ನಡುವೆ ವಿಶ್ವನಾಥ್ ಅವರಂತೂ ಫುಲ್ ಗರಂ ಆಗಿದ್ದಾರೆ. ಸಿಎಂ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿ, ಕಾನೂನು ತೊಡಕಿನ ಬಗ್ಗೆ ಮೊದಲೇ ಗೊತ್ತಿರ್ಲಿಲ್ವಾ ಅಂತ ಕೂಡ ಮಾತನಾಡಿದ್ದಾರೆ. ವಿಶ್ವನಾಥ್ ಜೊತೆ ನಮ್ಮ ಪ್ರತಿನಿಧಿ ಪುಟ್ಟಪ್ಪ ಚಿಚ್ಚಾಟನ ನಡೆಸಿದ್ದಾರೆ, ನೋಡೋಣ.
ಸಚಿವ ಸಂಪುಟ ವಿಸ್ತರಣೆಗೆ ಕೊನೆಗೂ ದಿನಾಂಕ ಫಿಕ್ಸ್ ಆಗಿದ್ದು, ಫೆಬ್ರವರಿ ಆರರಂದು ನೂತನ ಸಚಿವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಮಾಜಿ ಸಚಿವರಾದಂಥ ಎಚ್ ವಿಶ್ವನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ಸಿಎಂ ಅವರು ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ದಿನಾಂಕವನ್ನು ನಿಗದಿ ಮಾಡಿ ಜೊತೆಗೆ ಸೋತವರಿಗೆ ಮಂತ್ರಿ ಸ್ಥಾನವನ್ನ ಕೊಡೋದಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸರ್,
ಸಂಪುಟ ವಿಸ್ತರಣೆ ಆಗಲೇಬೇಕಾಗಿತ್ತು, ಆಗಲಿ, ಸಂತೋಷ.
ಯಾಕೆಂದರೆ ಸಂಪುಟ ವಿಸ್ತರಣೆಯಿಂದ ರಾಜ್ಯದ ಅಭಿವೃದ್ಧಿಗೆ ಪೂರಕ ಆಗ್ತದೆ. ಸೊ ಈಗ ಆರನೇ ತಾರೀಕು ಮಾಡೇ ಮಾಡ್ತೀವಿ ಅಂತಕ್ಕಂಥ ಬಹಳ ಸಂತೋಷ ಆಯ್ತು. ಬಟ್ ಅದರಲ್ಲಿ ಸೋತವರಿಗೆ ಸ್ಥಾನ ಕೊಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತಕ್ಕಂಥದ್ದು ಅದು ಸರಿಯಲ್ಲ. ಅದು ಯಾಕೆ ಅಂತಂದರೆ ಯಾವ ಸ್ಪೀಕರ್ ರಮೇಶ್ ಕುಮಾರ್ ಅವರು ನಮಗೆ ಯಾರಿಗೆ ರಾಜೀನಾಮೆ ಕೊಟ್ಟಂಥವ್ರಿಗೆ ಆರು ವರ್ಷಗಳ ಕಾಲ ನೀವು ಯಾವುದೇ ಚುನಾವಣೆಗೆ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರು. ನಾವು ನಾಮಿನೇಷನ್ ಫೈಲ್ ಮಾಡಿದ ದಿವಸನೇ ನಮ್ಮ ಅಪವಿತ್ರತೆಯಿಂದ ನಾವು ಪಾರಾಗಿದ್ದೇವೆ, ಪವಿತ್ರರಾಗಿದ್ದೇವೆ. ಅಲ್ಲಿ ನೀನು ಗೆದ್ದ, ಸೋತ, ಪಾಸಾದ, ಫೇಲಾದ ಪ್ರಶ್ನೆ ಇಲ್ಲ. ಸಮ್ಮಿಶ್ರ ಸರ್ಕಾರದ ಪತನಕ್ಕೆ ಕಾರಣವಾದರು ಮತ್ತು ಬಿಜೆಪಿ ಸರ್ಕಾರದ ರಚನೆಗೆ ಕಾರಣರಾದರು ಅಷ್ಟು ಜನರಿಗೂ ಕೂಡ ನೀವು ಅವಕಾಶ ಕೊಡಬೇಕಾದ್ರು ನಿಮ್ಮ ಧರ್ಮ ಅನ್ಸುತ್ತೆ.
ಕೊನೆಯ ಪ್ರಶ್ನೆ ಮತ್ತೆ ಅದೇ ಎದುರಾಗುತ್ತೆ. ಕೇವಲ ಹತ್ತು ಜನರಿಗೆ ಸ್ಥಾನ ಫಿಕ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ವಿಶ್ವನಾಥ್ ಅವರಿಗೆ ಮಂತ್ರಿ ಸ್ಥಾನ ಸಿಗದೆ ಹೋದಲ್ಲಿ ವಿಶ್ವನಾಥ್ ಅವರು ಏನ್ ಮಾಡ್ತಾರೆ ಅನ್ನೋದು ಎಲ್ರಿಗೂ ಇರುವಂತ ಕುತೂಹಲ.
ಯಾವೊಂದು ಸರ್ಕಾರ ಇದೆ, ಮುಖ್ಯಮಂತ್ರಿ ಚೆನ್ನಾಗಿ ನಡೆಸ್ಕೊಂಡು ಹೋಗಿಯಪ್ಪ, ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಅಂತ ನಾನು ಅಷ್ಟು ಹೇಳ್ಬೋದು ಹೊರತು ಕರ್ನಾಟಕ ರಾಜ್ಯದಲ್ಲಿ ವಚನ ಪರಿಪಾಲನೆಗಳೂ ಆಗಿದ್ದಾವೆ, ವಚನ ಭ್ರಷ್ಟತೆಯೂ ಆಗಿದೆ. ಹಾಗೆ ನೀವು ವಚನ ಭ್ರಷ್ಟರಾಗಬೇಡಿ ಅಂತ ನಾವು ಹೇಳ್ಬೋದೇ ಹೊರತು ಅದರಿಂದ ಮುಂದಕ್ಕೆ ನಾವೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಇದು ವಿಶ್ವನಾಥ್ ಅವರ ಸ್ಪಷ್ಟವಾದ ಮಾತುಗಳು. ಯಡಿಯೂರಪ್ಪನವರು ವಚನ ಭ್ರಷ್ಟರಾಗೋದಿಲ್ಲ ಅನ್ನೋ ವಿಶ್ವಾಸವಿದೆ, ಕಾನೂನು ತೊಡಕಿನ ಯಾವುದೇ ಸಮಸ್ಯೆ ಇಲ್ಲ, ನಾನು ಈಗ ಅರ್ಹನಾಗಿದ್ದೇನೆ, ಮಂತ್ರಿ ಸ್ಥಾನವನ್ನ ಕೊಡಬಹುದು ಅನ್ನೋ ಮಾತುಗಳನ್ನು ಸಹ ಹೇಳ್ತಾ ಇದ್ದಾರೆ. ಮಧು ಜೊತೆ ಪುಟ್ಟಪ್ಪ, News eighteen Kannada, Mysuru.
ನೋಡಿದ್ರಲ್ಲ ವಿಶ್ವನಾಥ್ ಅವರ ಅಸಮಾಧಾನದ ಮಾತನ್ನ. ಇನ್ನೊಂದ್ ಕಡೆ ಕುಮಟಳ್ಳಿ ಅವರು ಕೂಡ ಮಾತನಾಡಿದ್ದಾರೆ. ಅದರಲ್ಲೂ ವಿಶ್ವನಾಥ್ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ. ನನಗೆ ಮಂತ್ರಿ ಸ್ಥಾನ ಸಿಗದಿದ್ರು ಪರವಾಗಿಲ್ಲ, ಬಿಜೆಪಿ ಕಚೇರಿಯಲ್ಲಿ ಕಸ ಗುಡಿಸ್ತೇನೆ ಎನ್ನೋ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಏನಾದರೂ ಕರೆ ಬಂದರೆ ನಾನು ಸ್ಪಷ್ಟವಾದಂಥ ನನ್ನ ವಿಚಾರಗಳನ್ನು ವ್ಯಕ್ತಪಡಿಸ್ತೀನಿ. ನೀವು ಇವತ್ತಿಗೂ ತ್ಯಾಗ ಮಾಡಬೇಕಂತಂದ್ರೆ ಮಾಡ್ಲಿಕ್ಕೆ ತಯಾರಿದ್ದೀವಿ. ಯಡಿಯೂರಪ್ಪಾಜಿಯವರ ಮೇಲೆ, ರಮೇಶನ ಜಾರಕಿಹೊಳಿ ಅವ್ರ ಮೇಲೆ ವಿಶ್ವಾಸ ಇಟ್ಟು ಬಂದಿದ್ದೀವಿ, ತ್ಯಾಗ ಮಾಡಿ ಬಂದಿದ್ದೀವಿ, ಇವತ್ತಿಗೂ ತ್ಯಾಗ ಮಾಡ್ತೀವಿ. ಆದರೆ ನಮ್ಮ ತ್ಯಾಗದ ಪ್ರತಿಫಲವಾಗಿ ಇವತ್ತು ಹಿರಿಯರಾದಂಥ ಸನ್ಮಾನ್ಯ ವಿಶ್ವನಾಥ್ ಅವರು ಜನಾದೇಶ ಗೆಲುವಾಗಲಿಲ್ಲ, ಅವರನ್ನ ಮಂತ್ರಿ ಮಾಡಬೇಕನ್ನುವಂಥದ್ದು ಕೂಡ ಮನವಿ ಮಾಡ್ತೀನಿ ನಾನು. ಸಾಕಷ್ಟು ವೇದಿಕೆಯಲ್ಲಿ ಸಾಕಷ್ಟು ಬಾರಿ ಬಂದಂಥವ್ರು ಎಲ್ಲರೂ ಕೂಡ ಮಂತ್ರಿ ಮಾಡ್ತೀವಿ ಅನ್ನುವಂಥದ್ದನ್ನು ಅವರೇ ಹೇಳುವಾಗ ನಮಗೂ ಕೂಡ ಒಂದು ಕಡೆ ವಿಶ್ವಾಸ ಇದೆ. ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪಾಜಿಯವರ ಮೇಲೆ, ರಮೇಶಣ್ಣ ಜಾರಕಿಹೊಳಿ ಅವರ ಮೇಲೆ, ಬಿ ಜೆ ಪಿಯ ವರಿಷ್ಠರ ಮೇಲೆ ಯಾವುದೇ ಇರಲಿ ನಾವು ವಿಶ್ವಾಸ ಇಟ್ಟು ಬಂದಿದ್ದೀವಿ, ವಿಶ್ವಾಸ ಇಡ್ತೀವಿ. ಅವ್ರು ನಮ್ಮನ್ನು ಏನು ಕೆಲಸ ಹಚ್ತಾರೋ ಅದನ್ನು ಮಾಡ್ಲಿಕ್ಕೆ ತಯಾರಿದ್ದೇನೆ. ಯಾಕಂದ್ರೆ ನಾನು ಇಷ್ಟೆಲ್ಲ ಗಟ್ಟಿಯಾಗಿ ಬಂದಾಗ ಅಷ್ಟು ಗಟ್ಟಿಯಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಉಳಿತೀವಿ. ನಾ ಏನು ಸಡ್ಕೊಳ್ಳೋದಿಲ್ಲ, ಅದು ಮನಸ್ಸಿಗೆ ನೋವಾಗ್ತದೆ.
ಒಂದು ವೇಳೆ ಕು- ಕೊಡ್ಲಿಲ್ಲ ಅಂದ್ರೂ ಬೆಂಗಳೂರಲ್ಲಿ ಭಾರತೀಯ ಜ- ಜ- ಜನತಾ ಪಕ್ಷದ ಆಫೀಸ್ನಲ್ಲಿ ಕಸ ಹೊಡಿ ಕೆಲಸ ಕೊಟ್ಟರು ಮಾಡ್ತೀನಿ.
ಎಂ ಟಿ ಬಿ ಅವರ ಅಸಮಾಧಾನದ ಮಾತು. ಇನ್ನು ಒಂದ್ ಕಡೆ ಕುಮಟಳ್ಳಿ ಅವರು ಕಸ ಗುಡ್ಸೋ ಕೆಲಸ ಕೊಟ್ರು ಓಕೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಒಂದ್ ಕಡೆ ಸಿಎಂ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿದ ಬಳಿಕ ಎಂ ಟಿ ಬಿ ನಾಗರಾಜ್ ಅವರು ಏನ್ ಮಾತನಾಡಿದ್ರು ಅದನ್ನು ಕೂಡ ಕೇಳೋಣ.
ಯಡಿಯೂರಪ್ಪನವರು ನಮ್ಮ ನಾಯಕರು, ಅವ್ರ ಮೇಲೆ ವಿಶ್ವಾಸ ಇದೆ. ಅವರು ಏನು ನಮಗೆ ಭರವಸೆಗಳು ಕೊಟ್ಟಿದ್ದಾರೆ, ಒಂದಲ್ಲ ಒಂದು ದಿವಸ ಅದು ಈಡೇರಿಸ್ತಾರೆ ಅನ್ನೋ ಒಂದು ನಂಬಿಕೆ ಅವ್ರ ಮೇಲೆ ನಮಗಿದೆ.
ನಿಮ್ ಟೀಮಲ್ಲಿ ಇರೋರಂತವ್ರಿಗೆ ಎಲ್ಲೋ ಒಂದ್ ಕಡೆ ಮೋಸ ಆಗಿಲ್ವಾ ಅಂತ. ಶಂಕರ್ ಅವ್ರಿಗೆ ಸ್ಟಾರ್ಟಿಂಗ್ ಅಲ್ಲೇ ಕೊಡ್ಬೇಕಾಗಿತ್ತು, ಸೌದೆ ಅವ್ರು ಕೊಟ್ಟಾರೆ, ಮುಂದಿನ ದಿನಗಳಲ್ಲಿ ಕೊಡ್ತೀನಿ ಅಂತ ಹೇಳಿ ಮಾತು ಹೇಳ್ತಿದ್ದಾರೆ ಮುಖ್ಯಮಂತ್ರಿಗಳು.
ಹ್ಮ್ ಅದನ್ನು ಕೂಡ ಹೇಳಿದ್ದಾರೆ. ಈಗ ಅದನ್ನು ಬಗ್ಗೆ ಕೂಡ ನಾನು ಮಾತನಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರನ್ನೂ ಕೂಡ ಎಮ್ ಎಲ್ ಸಿ ಮಾಡಿ ಮಂತ್ರಿ ಮಾಡ್ತೇವೆ. ನಾವು ಶಂಕರ್ ಅವರಿಗೆ ಮಾತು ಕೊಟ್ಟಿದ್ದೇವೆ, ಆ ಮಾತನ್ನು ನಾವು ಚಾಚು ತಪ್ಪದೆ ನಡೆದುಕೊಳ್ತೇವೆ. ಈಗಾಗಲೇ ಹನ್ನೊಂದು ಜನದಲ್ಲಿ ಹತ್ತು ಜನಗಳನ್ನ ಮಂತ್ರಿ ಮಾಡ್ತೇವೆ. ಅದರಲ್ಲಿ ಮೂಲ ಬಿಜೆಪಿ ಶಾಸಕರನ್ನು ಮೂರು ಜನ ಮಂತ್ರಿಗಳು ಮಾಡ್ತೇವೆ. ಈಗ ಆರನೇ ತಾರೀಕು ಸಂಪುಟ ವಿಸ್ತರಣೆಯಲ್ಲಿ ಹದಿಮೂರು ಜನ ಮಂತ್ರಿಗಳಾಗ್ತಾರೆ ಅನ್ನೋ ಮಾತನ್ನು ಕೂಡ ಅವರೇ ಹೇಳಿದ್ದಾರೆ ಖುದ್ದಾಗಿ.